Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವಾತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಯೇಸುವಿನ ಹೆಸರಿನಲ್ಲಿ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಸಂದೇಶ ಯೇಸು ಹೇಳಿದ್ದು, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸುತ್ತಾರೆ, ಹಿಂಸಿಸುತ್ತಾರೆ, ದೂಷಿಸುತ್ತಾರೆ ಅಂತ ಹೇಳಲ್ಪಟ್ಟ ವಾಕ್ಯ. ಈ ವಾಕ್ಯದ ಆಧಾರದ ಮೇಲೆ ಈಗ ನಡೆಯುತ್ತಿರುವ ಘಟನೆಯನ್ನು ಕುರಿತು ತಿಳಿಯೋಣ. ಪ್ರಿಯರೇ, ನಿನ್ನೆಯ ದಿನದಲ್ಲಿ ಕುಮಾರಿ Jemimah ರೋಡ್ರಿಗಸ್ ರವರ ಬಗ್ಗೆ ಅವರ ಜೀವಿತ ಮತ್ತು ದೇವರು ದೇವರನ್ನು ಸನ್ಮಾನಿಸಿದ ಅವರನ್ನು ದೇವರು ಯಾವ ರೀತಿ ಸನ್ಮಾನಿಸಿದರು ಅಂತ ಮತ್ತು ಆಕೆಯ ಸಾಕ್ಷಿಯ ಜೀವಿತದ ಕುರಿತು ತಿಳಿದುಕೊಂಡೆವು. ಇಂದು ಅದೇ Jemimah ಎನ್ನುವ ಹುಡುಗಿ ತನ್ನ ಗೆಲುವಿಗೆ ದಾರಿ ತೋರಿಸಿ ಕೈ ಹಿಡಿದು ನಡೆಸಿದ, ಕಷ್ಟದ ಸಮಯದಲ್ಲಿ ಕಣ್ಣೀರು ಒರೆಸಿ ಧೈರ್ಯ ಹೇಳಿ ತನ್ನ ಇರುವಿಕೆಯನ್ನು ತೋರಿಸಿದ ದೇವರಿಗೆ, ಯೇಸುವಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು, ಸ್ತೋತ್ರವನ್ನು ಸಲ್ಲಿಸುತ್ತಾಳೆ. ತನಗೆ ಕೃಪೆ ತೋರಿಸಿದ ದೇವರಿಗೆ ಆಕೆಯು ಕೃತಜ್ಞತೆ ಸಲ್ಲಿಸಿರುವುದು ಇಂದು ಅನೇಕ ಜನರ ನಿಂದೆಗೆ ಗುರಿಯಾಗಿದೆ. ಆಕೆ ಸಲ್ಲಿಸಿದ ಕೃತಜ್ಞತೆ ಇಂದು ಅನೇಕ ಜನರ ನಿಂದೆಗೆ ಗುರಿಯಾಗಿದೆ. ಪ್ರಿಯರೇ, ಈಕೆಯ ಈ ಮಾತುಗಳನ್ನು ಸಹಿಸದ ಅನೇಕರು ಯೇಸುವಿನ ಹೆಸರನ್ನು ಸೂಚಿಸುತ್ತಾ ತಮ್ಮ ಮನ ಬಂದಂತೆ ಆಕೆಯನ್ನು ನಿಂದಿಸುತ್ತಾ ದೂಷಿಸುತ್ತಲಿದ್ದಾರೆ.
ಪ್ರಿಯರೇ, ಆದರೆ ನಾನು ಹೇಳುವುದನ್ನ ಸರಿಯಾಗಿ ಗಮನಿಸ್ರಿ. ನಮಗೆ ದೇವರಿಂದ ಕೊಡಲ್ಪಟ್ಟಿರುವ ಬೈಬಲ್ನಲ್ಲಿ ಈ ವಿಷಯವಾಗಿ ಸುಮಾರು ವರ್ಷಗಳ ಹಿಂದೆಯೇ ತಿಳಿಸಲ್ಪಟ್ಟಿದೆ. ಯೇಸು ಸ್ವಾಮಿ ತಾನೇ ಹೇಳಿದ್ದಾರೆ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರೆಸಿದರೆ ನೀವು ಧನ್ಯರು. ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು ಎಂದು ಬರೆಯಲ್ಪಟ್ಟಿದೆ. ನೋಡಿ, ಬೈಬಲ್ನಲ್ಲಿ ತಿಳಿಸಿದಂತೆ ಅನೇಕ ಜನರ ಬಾಳಿನಲ್ಲಿ ಇದು ನಡೆದಿದೆ. ಇಂದು ಈ ಹುಡುಗಿಯ ಅಥವಾ ಈ ಮಗಳ ಜೀವಿತದಲ್ಲೂ ನಡೆಯುತ್ತಿದೆ, ಮುಂದೆಯೂ ಅನೇಕರ ಜೀವಿತದಲ್ಲಿ ನಡೆಯುತ್ತದೆ. ಆಗ ಆ ಸಮಯದಲ್ಲಿ ನಾವು ಎದೆಗುಂದದೆ ಕ್ರಿಸ್ತನನ್ನು ದೃಷ್ಟಿಸುತ್ತಾ ಆತನು ಹೇಳಿದ ಹಾಗೆ ನಮಗೆ ಈ ನಿಂದೆ, ನೋವು, ಅವಮಾನ, ಹಿಂಸೆ ಇವೆಲ್ಲವುಗಳು ಪರಲೋಕಕ್ಕೆ ಹೋಗುವ ಭಾಗ್ಯವನ್ನು ದೊರಕಿಸಿಕೊಡುತ್ತದೆ ಅಂತ ತಿಳಿದು ಅದನ್ನು ನಾವು ಸಂತೋಷವಾಗಿ ಸ್ವೀಕರಿಸುವವರಾಗಿರಬೇಕು. ಈ ಲೋಕದಲ್ಲಿ ಕ್ರಿಸ್ತನ ನಿಮಿತ್ತವಾಗಿ ನಮಗೆ ಉಂಟಾಗುವ ನೋವು, ನಿಂದೆ, ಅವಮಾನವನ್ನು ನಾವು ಪರಲೋಕದವರಂತೆ ಯೋಚಿಸಿ ನಿರ್ಧರಿಸಬೇಕು. ಪರಲೋಕದವರಾಗಿ ನಾವು ಅದನ್ನು ಸಂತೋಷವುಳ್ಳವರಾಗಿ ಆ ನಿಂದೆ ಅವಮಾನಗಳನ್ನ ಯೇಸುವಿನ ಹೆಸರಿನಲ್ಲಿ ಸ್ವೀಕರಿಸಬೇಕು. ಯಾಕಂದ್ರೆ ಯೇಸು ಸ್ವಾಮಿ ತಾನೇ ಹೇಳ್ತಾ ಇದ್ದಾರೆ, ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುತ್ತೆ ಅಂತ. ನಮ್ಮೆಲ್ಲರ ಗುರಿ ಇರೋದು ಸಹ ನಾವು ಪರಲೋಕಕ್ಕೆ ಹೋಗಬೇಕು, ಆತನ ಜೊತೆಯಲ್ಲಿ ನಾವು ಜೀವಿಸಬೇಕು ಅನ್ನೋದು. ಈ ನೋವು, ನಿಂದೆ, ಅವಮಾನ, ದೂಷಣೆಗಳೆಲ್ಲವೂ ಸಹ ನಮಗೆ ಉಂಟಾದಾಗ ನಾವು ಧನ್ಯತೆ ಪಡೆದು ನಾವು ಪರಲೋಕಕ್ಕೆ ಹೋಗಲು ಬಾಧ್ಯಸ್ಥರಾಗ್ತೀವಿ, ಧನ್ಯತೆಯನ್ನ ಪಡೆದುಕೊಳ್ತೀವಿ ಅನ್ನೋದಾದ್ರೆ ಯಾಕೆ ನಾವು ಅದನ್ನ ಸಂತೋಷವಾಗಿ ಸ್ವೀಕರಿಸಬಾರದು? ಈ ಲೋಕದ ದೃಷ್ಟಿಯಿಂದ ನೋಡುವುದಾದರೆ ಖಂಡಿತ ನಮಗೆ ಅದು ನೋವು, ನಿಂದೆ, ಅವಮಾನ ಈ ರೀತಿಯಾಗಿ ಭಾಸವಾಗುತ್ತೆ. ಆದರೆ ನಾವು ಪರಲೋಕದವರಾಗಿ ದೃಷ್ಟಿಸಿ ನೋಡಿದಾಗ ಇದರಲ್ಲಿ ಬಹಳ ಧನ್ಯತೆ ನಮಗೆ ದೊರೆಯುತ್ತದೆ. ಅದೇ ರೀತಿ ಇಂದು ಆ ಮಹಾಪದವಿ ಅಥವಾ ಧನ್ಯತೆ Jemimah ಎಂಬ ಹುಡುಗಿಗೂ ಸಹ ಯೇಸುವಿನ ಹೆಸರಿನಲ್ಲಿ ಲಭಿಸಿದೆ. ಆಮೇನ್.
ಒಂದನೇ ಪೇತ್ರ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ. ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ. ಒಂದನೇ ಪೇತ್ರ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ಕ್ರೈಸ್ತನಾಗಿ ಬಾಧೆ ಪಟ್ಟರೆ ಅವನು ನಾಚಿಕೆ ಪಡದೆ ಆ ಹೆಸರಿನಿಂದಲೇ ದೇವರನ್ನು ಘನಪಡಿಸಲಿ. ಕ್ರೈಸ್ತನಾಗಿ ಬಾಧೆ ಪಟ್ಟರೆ ಅವರು ನಾಚಿಕೆ ಪಡದೆ ಆ ಹೆಸರಿನಿಂದಲೇ ದೇವರನ್ನ ಘನಪಡಿಸಬೇಕು. ಇದು ನಮಗೆ ಬೈಬಲ್ನಲ್ಲಿ ದೇವರು ಕೊಡುತ್ತಾ ಇರುವಂತಹ ಮಾರ್ಗದರ್ಶನ. ಆ ನೋವು, ನಿಂದೆ, ಹಿಂಸೆಯ ಸಮಯದಲ್ಲಿ ದೇವರು ನಮ್ಮನ್ನು ಸಂತೈಸುತ್ತಿರುವಂತಹ ರೀತಿ. ಪ್ರಿಯರೇ, Jemimah ತನ್ನ ಗೆಲುವಿಗೆ ಯೇಸುವೇ ಕಾರಣ, ಆತನ ನಡೆಸುವಿಕೆಯೇ ಕಾರಣ ಅಂತ ಆ ಸಮಯದಲ್ಲಿ, ಆ ಸಂತೋಷದ ಸಮಯದಲ್ಲಿ ಕಣ್ಣೀರು ಹಾಕುತ್ತಾ ಹೇಳಿದಳು ಅಂದರೆ ಅರ್ಥ ಮಾಡ್ಕೊಳ್ರಿ, ಅದಕ್ಕೂ ಮುಂಚೆ ಪ್ರಾರ್ಥನೆಯಲ್ಲಿ ದೇವರ ಮುಂದೆ ಆಕೆ ತನ್ನ ಜೀವಿತದ ಸಾಧನೆಗಾಗಿ ಎಷ್ಟು ಕಣ್ಣೀರು ಹಾಕಿರಬಹುದು, ಜನರಿಂದ ಎಷ್ಟೆಲ್ಲ ತಿರಸ್ಕಾರ, ನೋವು, ಹಿಂಸೆ ಅನುಭವಿಸಿರಬೇಕು. ಯಾರೇ ಆಗಿರಬಹುದು, ಗೆದ್ದ ತಕ್ಷಣ ಎಲ್ಲರ ಕಣ್ಣಲ್ಲಿಯೂ ಕಣ್ಣೀರು ಬರೋದಿಲ್ಲ, ಅದು ಕೆಲವರಿಗೆ ಮಾತ್ರ ಕಣ್ಣೀರು ಬರುತ್ತೆ. ಆ ಸಂತೋಷದ ಕಣ್ಣೀರು ಅವರ ಆ ಸಾಧನೆಗಾಗಿ ಅವರು ಪಟ್ಟ ಪರಿಶ್ರಮ, ತಿರಸ್ಕಾರ, ನೋವು, ನಿಂದೆ, ಅವಮಾನ, ದೂಷಣೆಗಳನ್ನ ಮತ್ತೆ ಅದಕ್ಕೆ ಸಿಕ್ಕ ಪ್ರತಿಫಲವನ್ನ ತೋರಿಸ್ತಾ ಇರುತ್ತೆ. ಆ ಕಣ್ಣೀರು ಅದನ್ನ ಪ್ರತಿನಿಧಿಸ್ತಾ ಇರುತ್ತೆ. ಆ ಸಾಧನೆಗಾಗಿ ಅವರು ಎಷ್ಟೆಲ್ಲ ಪರಿತಪಿಸಿದ್ರು, ಏನೆಲ್ಲ ತ್ಯಾಗ ಮಾಡಿದ್ರು ಅದನ್ನ ನೆನಪಿಸುತ್ತೆ. ಆ ಗೆಲುವು ಅವೆಲ್ಲವನ್ನು ಮೀರಿ ಮೇಲೆ ನಿಂತಿರುತ್ತೆ. ಆಗ ಮಾತ್ರನೇ ಕಣ್ಣೀರು ಬರೋದಕ್ಕೆ ಸಾಧ್ಯ. ನಾಟಕೀಯವಾಗಿ ಯಾರಿಗೂ ಕಣ್ಣೀರು ಹಾಕಲು ಸಾಧ್ಯವಿಲ್ಲ. ಆದರೆ ಆಕೆಯ ಈ ಸಾಧನೆಯ ಸಂತೋಷದ ಕಣ್ಣೀರು ಮತ್ತು ಕೃತಜ್ಞತೆಯ ಭಾವ ಇಂದು ಅನೇಕ ಜನರ ನಿಂದೆಗೆ ಗುರಿಯಾಗಿದೆ. ಆದರೂ ಪರವಾಗಿಲ್ಲ, ಏಸು ಹೇಳಿದ ಹಾಗೆ ಆ ಒಂದು ಧನ್ಯತೆಗೆ ಆಕೆ ಪಾತ್ರಳಾಗಿದ್ದಾಳೆ. ಆಮೇನ್. ಪ್ರಿಯರೇ, ಯೇಸುವಿನ ಹೆಸರಿನಲ್ಲಿ ನಮಗೆ ಉಂಟಾಗುವ ಈ ನಿಂದೆಯ ಹಿಂಸೆಯ ಸಮಯದಲ್ಲಿ ನಾವು ಮಾತ್ರವೇ ಇರೋದಿಲ್ಲ, ಬದಲಾಗಿ ನಮ್ಮ ಜೊತೆ ಯೇಸು ಕ್ರಿಸ್ತನು ಸಹ ಇರುತ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆ ಪೌಲನಾಗಿ ಬದಲಾದಂತಹ ಸೌಲನೊಂದಿಗೆ ಯೇಸು ಮಾತಾಡಿದ ರೀತಿ, ನೀನು ಹಿಂಸೆ ಪಡಿಸುತ್ತಿರುವ ಯೇಸುವೆ ನಾನು ಅಂತ ಹೇಳಿದ್ರು. ಆದ್ರೆ ಆತ ಹಿಂಸೆ ಪಡಿಸ್ತಾ ಇದ್ದಿದ್ದು ಯೇಸುವಿನ ಹೆಸರು ಹೇಳಿಕೊಂಡು ಜೀವಿಸ್ತಾ ಇದ್ದಂಥ ಜನಗಳಿಗೆ. ಆದ್ರೆ ಆ ಜನಗಳಲ್ಲಿ ಯೇಸು ಇದ್ದರು ಅನ್ನೋದನ್ನ ಆ ಮಾತಿನಿಂದ ತಾನು ಸಾಬೀತುಪಡಿಸಿದ್ರು. ಹಾಗಾಗಿ ಆತನ ಹೆಸರಿನಲ್ಲಿ ಯಾರ್ಯಾರು ನೋವು, ನಿಂದೆ, ಹಿಂಸೆ ಅನುಭವಿಸ್ತಾರೋ ಅವರೆಲ್ಲರ ಜೊತೆ ಯೇಸು ಸ್ವಾಮಿ ತಾನೇ ಇರುತ್ತಾರೆ. ಅವರಿಗೆ ಆಗುವಂತಹ ನಿಂದೆ, ನೋವು, ಹಿಂಸೆ ಎಲ್ಲವೂ ತಾನೂ ಸಹ ಅನುಭವಿಸ್ತಾರೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಆರನೇ ವಚನದಲ್ಲಿ, ಸಾರಿ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಆರನೆಯ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಐಗುಪ್ತ ದೇಶದ ಸರ್ವೈಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆಣಿಸಿಕೊಂಡರು. ಈ ರೀತಿಯಾಗಿ ಇಬ್ರಿಯ ಗ್ರಂಥಕರ್ತನು ಅಲ್ಲಿ ಬರೀತಾ ಇದ್ದಾನೆ, ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಅಂತ. ದಯಮಾಡಿ ಅರ್ಥ ಮಾಡ್ಕೊಳ್ರಿ ಕರ್ತನಲ್ಲಿ ಪ್ರಿಯರೇ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಕೊನೆಯದಾಗಿ ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಇದರ ಮುಂದುವರೆದ ಭಾಗವಾಗಿ ನಾವು ಧ್ಯಾನ ಮಾಡೋಣ. ಆಮೇನ್.